ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯಲ್ಲಿ not clear ಆಗಿರುವಂಥ ವಿದ್ಯಾರ್ಥಿಗಳು ಮತ್ತು ಆ ಪರೀಕ್ಷೆಯನ್ನು ನಾವು ಪರೀಕ್ಷೆಯನ್ನು ಅವರು ಹಾಜರಾಗಬೇಕಾಗತ್ತೆ. S S L C ಪ ಎಕ್ಸಾಮ್ ಟೂಗೆ ಆ ವಿದ್ಯಾರ್ಥಿಗಳು ಹಾಜರಾಗಬೇಕು ಅಂತಂದರೆ ಅಂಥ ವಿದ್ಯಾರ್ಥಿಗಳನ್ನು ನಾವು ಸ್ಕೂಲ್ ಲಾಗಿನ್ನಲ್ಲಿ ಹೇಗೆ ನೋಂದಣಿ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಗೂಗಲ್ ಕ್ರೋಮನ್ನು ತೆಗೆದುಕೊಳ್ತೀನಿ. ಗೂಗಲ್ ಕ್ರೋಮ್ನಲ್ಲಿ first K S E B K S E A B ಅಂಥೇಳಿ ಟೈಪ್ ಮಾಡ್ತೀವಿ. ಟೈಪ್ ಮಾಡಿ ಇಲ್ಲಿ ಎಂಟ್ರ್ ಒತ್ತೀವಿ. ಎಂಟ್ರ್ ಆದ ನಂತರ ಇಲ್ಲಿ ಕೆ ಎಸ್ ಇ ಎ ಬಿಯ ವೆಬ್ಸೈಟ್ ನಮಗೆ ಡಿಸ್ಪ್ಲೇ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಆಗ ಕೆ ಎಸ್ ಇ ಎ ಬಿ ವೆಬ್ಸೈಟಿನ ಹೋಮ್ ಪೇಜ್ ನಮಗೆ ಕಾಣುತ್ತೆ. ಇದರಲ್ಲಿ S S L C portal ಅಂಥೇಳಿ ಮೆನು ಇದೆ. ಇದರಲ್ಲಿ S S L C portal ಮೇಲೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ S S L C school login ಅಂಥೇಳಿ ಇರುತ್ತೆ. School Login ಕ್ಲಿಕ್ ಮಾಡ್ಕೊಳ್ತೀವಿ. School Login ಕ್ಲಿಕ್ ಮಾಡಿದ ಮೇಲೆ school login home page display ಆಗುತ್ತೆ, ಲಾಗಿನ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಇಲ್ಲಿ ಯೂಸರ್ ನೇಮ್ ಅಂದರೆ ಸ್ಕೂಲ್ ಯೂಸರ್ ನೇಮ್ ಟೈಪ್ ಮಾಡ್ಕೊಳ್ತೀವಿ. ನಂತರ ಪಾಸ್ವರ್ಡನ್ನು ಟೈಪ್ ಮಾಡಬೇಕು. ನಂತರ ಇಲ್ಲಿ ಕಾಣುವಂಥ ಕ್ಯಾಪ್ಚಾವನ್ನು ಇಲ್ಲಿ ಟೈಪ್ ಮಾಡಬೇಕು. ಕ್ಯಾಪ್ಚಾವನ್ನು ಟೈಪ್ ಮಾಡಿ ಇಲ್ಲಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡ್ತೀವಿ. ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ S registration for S S L C two thousand twenty four exam two ಅಂತ ಹೇಳಿ ಇದೆಯಲ್ಲ, ಇಲ್ಲಿ ಡ್ರಾಪ್ ಡೌನ್ ಲಿಸ್ಟ್ ಕಾಣುತ್ತೆ ನಮಗೆ. ಇಲ್ಲಿ ಕ್ಲಿಕ್ ಮಾಡಿದ್ದೀವಿ ಅಂತಂದರೆ ಎರಡು ಆಯ್ಕೆಗಳು ಕಾಣ್ತವೆ. ಒಂದು registration for all candidate type ಅಂಥೇಳಿ, ಇನ್ನೊಂದು ನಾಮಿನಲ್ ರೋಲ್ ಅಂಥೇಳಿ. ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು? Registration for all candidate type ಅಂತ ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಇಲ್ಲಿ ಅನುತ್ತೀರ್ಣರಾಗಿರುವಂಥ ಅಂದರೆ not cleared ವಿದ್ಯಾರ್ಥಿಯ ರಿಜಿಸ್ಟರ್ ನಂಬರ್ನ ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿ ಇಲ್ಲಿ ಸಬ್ಮಿಟ್ ಕ್ಲಿಕ್ ಮಾಡ್ತೀವಿ. ಸಬ್ಮಿಟನ್ನು ಕ್ಲಿಕ್ ಮಾಡಿದ ನಂತರ ವಿದ್ಯಾರ್ಥಿಯ ಪರ್ಸ್ನಲ್ ಇನ್ಫಾರ್ಮೇಷನ್ ಇದರಲ್ಲಿ ನಮಗೆ ಕಾಣುತ್ತೆ. ಪರ್ಸ್ನಲ್ ಇನ್ಫಾರ್ಮೇಷನ್ನಲ್ಲಿ ಕ್ಯಾಂಡಿಡೇಟ್ ನೇಮ್ ಇರುತ್ತೆ, ಮದರ್ ನೇಮ್, ರಿಜಿಸ್ಟ್ರೇಷನ್ ನಂಬರ್ನೂ ಸಹ ಇರುತ್ತೆ, S S S A T S number display ಆಗುತ್ತೆ. ಹಾಗೆಯೇ ಎಕ್ಸಾಮಿನೇಷನ್ ಫಸ್ಟ್ ಅಪಿಯರ್ಡ್ ಯಾವಾಗ ಅಂತ ಹೇಳಿದೆ, ಕ್ಯಾಸ್ಟನ್ನು ಸಹ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ, ಫಾದರ್ ನೇಮ್ ಡಿಸ್ಪ್ಲೇ ಇರುತ್ತೆ, medium, physical condition, school code, date of birth ಮತ್ತು ಕ್ಯಾಂಡಿಡೇಟ್ ಟೈಪ್ ಇಷ್ಟೂ ಸಹ ಆಲ್ರೆಡಿ ಫೀಲ್ಡ್ ಆಗಿರುತ್ತೆ. ಇದನ್ನು ಸ್ಕ್ರಾಲ್ ಮಾಡೋಣ. ಸ್ಕ್ರಾಲ್ ಮಾಡಿದ್ದೀವಿ ಅಂತಂದರೆ ವಿದ್ಯಾರ್ಥಿಯ ಪರ್ಸ್ನಲ್ ಇನ್ಫಾರ್ಮೇಷನ್ ಜೊತೆಗೆ ಇಲ್ಲಿ ಲೀಸ್ಟ್ ಆಫ್ ಟೇಕನ್ ಸಬ್ಜೆಕ್ಟ್, ಯಾವ ವಿದ್ಯಾರ್ಥಿಯಲ್ಲಿ ಯಾವ ಸಬ್ಜೆಕ್ಟ್ನಲ್ಲಿ ಆ ವಿದ್ಯಾರ್ಥಿಯು ಫೇಲ್ ಆಗಿರ್ತಾನೆ, ಆ ಆ ಸಬ್ಜೆಕ್ಟ್ನಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಎರಡು ಆಯ್ಕೆಗಳು ಒಂದೇ ಬಾರಿ ಕೊಟ್ಟಿರ್ತಾರೆ ನಮಗೆ. ಆ ವಿದ್ಯಾರ್ಥಿಗಳು ಪಾಸ್ ಆಗಿದ್ದರೆ ಅಂತಂತಂದರೆ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅವ್ರನ್ನೂ ನೋಂದಣಿ ಮಾಡ್ಕೊಳ್ತೀವಿ. ಆಗ ಇಲ್ಲಿ ಎಸ್ ಆರ್ ನೋ ಅಂತ ನಮಗೆ ಕಾಣುತ್ತೆ. ಬಟ್ ಆ ವಿದ್ಯಾರ್ಥಿ ಫೇಲ್ ಆಗಿದ್ದ ರಿಸಲ್ಟ್ ಫೇಲ್ನಲ್ಲಿ ಇತ್ತು ಅಂತಂದರೆ ಇಲ್ಲಿ ಸೆಲೆಕ್ಟ್ ಸಬ್ಜೆಕ್ಟ್ನಲ್ಲಿ ಆಲ್ರೆಡಿ ಎಸ್ ಅಂತ ಹೇಳಿ ಇರುತ್ತೆ, ಎಲ್ಲ ವಿ ಸಬ್ಜೆಕ್ಟ್ನ ಆ ವಿದ್ಯಾರ್ಥಿ ಕೂಡ್ತಾನೆ. ಆಗ ಇಲ್ಲಿ ಯಾವ್ಯಾವ ವಿಷಯ ಅಂತಲೂ ಸಹ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಒಂದು ವೇಳೆ ಒಂದೇ ವಿಷಯದಲ್ಲಿ ಫೇಲ್ ಆಗಿದ್ದಂತಂದರೆ ಇಲ್ಲಿ ಎಸ್ ಅಂತಿರುತ್ತೆ, ಉಳಿದಿದ್ರಲ್ಲಿ ಆಯ್ಕೆ ಇರ್ತಾವೆ ನಮಗೆ. ಅಂದರೆ ಉಳಿದ ವಿಷಯಗಳನ್ನು ಸಹ ನಾವು ರಿಸಲ್ಟ್ ಇಂಪ್ರೂವ್ಮೆಂಟ್ಗಾಗಿ ತೆಗೆದುಕೊಳ್ಳಬಹುದು. ನಂತರ ಇಲ್ಲಿ ಟೋಟಲ್ ಆರು ಸಬ್ಜೆಕ್ಟ್ ಅದು ಫೀಯು ಸಹ ಇದರಲ್ಲಿ ಡಿಸ್ಪ್ಲೇ ಇದೆ. Total fee six eighty two rupees ಅಂತ ಹೇಳಿ ಇದೆ. ಆ ಫೀ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಮತ್ತೆ ಸ್ಕ್ರಾಲ್ ಮಾಡಿದ್ದೀವಿ ಅಂತಂದ್ರೆ ಆ ವಿದ್ಯಾರ್ಥಿಯ ಫೋನ್ ನಂಬರ್ ಅಂದರೆ ಟೋಟಲ್ ಫೀಸ್ ಆದ ನಂತರ candidate or parents mobile number ಇದರಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಕ್ಯಾಂಡಿಡೇಟ್ ಫೋಟೋನೂ ಸಹ ಇರುತ್ತೆ, ಅದನ್ನು ಕ್ಯಾಂಡಿಡೇಟ್ ಸಿಗ್ನೇಚರ್ನೂ ಸಹ ಇದರಲ್ಲಿ ಸೇವ್ ಇರುತ್ತೆ. ಮತ್ತೊಂದು ಬಾರಿ ಏನೋ ಅಪ್ಲೋಡ್ ಮಾಡೋದು ಬೇಕಾಗಿಲ್ಲ, ಆಲ್ರೆಡಿ ಸೇವ್ಡ್ ಇರುತ್ತೆ. ಇಷ್ಟು ಆದ ನಂತರ ನಾವು ಸ್ಕ್ರಾಲ್ ಮಾಡಿದ್ದೀವಿ ಅಂದರೆ ಇಲ್ಲಿ ಸೇವ್ ಡಿಟೇಲ್ ಅಂತ ಹೇಳಿ ಇರುತ್ತೆ. ಇದರಲ್ಲಿ ಸೇವ್ ಡಿಟೇಲ್ ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಆಗ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಹೇಳಿ ಬಂತು. ಓಕೆ ಅಂತ ಕ್ಲಿಕ್ ಮಾಡಿದಾಗ ಮತ್ತೆ ನಾವು ಆ ವಿದ್ಯಾರ್ಥಿಯ ಪರ್ಸ್ನಲ್ ಇನ್ಫಾರ್ಮೇಷನ್ಗೆ ಬಂದುಬಿಡ್ತೀವಿ. ಅಂದರೆ ಆ ವಿದ್ಯಾರ್ಥಿಯ ನೋಂದಣಿ ಇದರಲ್ಲಿ ಆಯಿತು, ಅದರ ಇನ್ಫಾರ್ಮೇಷನು ನಾವು ನೋಂದಣಿ ಮಾಡಿದ್ದೀವಿ ಅಂತ ಗೊತ್ತಾಯಿತು. ನಂತರ ಹೀಗೆ ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಿದ ನಂತರ ಮತ್ತೆ ಮತ್ತೆ ನೆಕ್ಸ್ಟ್ ಇನ್ನೊಬ್ಬ ವಿದ್ಯಾರ್ಥಿಯ ಆ ನೋಂದಣಿಯನ್ನು ಮಾಡಬೇಕು. ಹೀಗೆ ನಮ್ಮ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳ ನೋಂದಣಿಯನ್ನು ಮಾಡಬೇಕಾಗಿದೆ ಇದೇ ಹಂತಗಳನ್ನು ಅನುಸರಿಸಬೇಕು. ನಂತರ ನಾವು ಹೋಮ್ ಬಟ್ ಹೋಮ್ ಬಟನ್ ಇದರಲ್ಲಿ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ರಿಜಿಸ್ಟ್ರೇಷನ್ ಅಂದರೆ ಪ್ರತಿಯೊಂದು ವಿದ್ಯಾರ್ಥಿ ಹೀಗೆ ಮಾಡಬೇಕು ಅಂತ ಹೇಳಿದ್ದೀವಿ ಇಲ್ಲ, ಹೋಮ್ ಬಟನ್ ಕ್ಲಿಕ್ ಮಾಡಬೇಕು. ಮತ್ತು ವಿದ್ಯಾರ್ಥಿದ ಕ್ಲಿಯರ್ ಕ್ಲಿಯರ್ ಅನ್ ಬಟನ್ ಕ್ಲಿಕ್ ಮಾಡಿ ಮತ್ತು ಆ ವಿದ್ಯಾರ್ಥಿ ಅಂದರೆ ಮತ್ತೊಬ್ಬ ಹೊಸ ವಿದ್ಯಾರ್ಥಿಯ ರಿಜಿಸ್ಟರ್ ನಂಬರ್ ಟೈಪ್ ಮಾಡಬೇಕು, ಸಬ್ಮಿಟ್ ಅನ್ನಬೇಕು, ಮತ್ತು ಇದೇ ವಿಧಾನವನ್ನು ಅನುಸರಿಸಬೇಕು. ನಂತರ ಎಷ್ಟು ವಿದ್ಯಾರ್ಥಿಗಳ ರಿಜಿಸ್ಟ್ರೇಷನ್ ಮಾಡೀವಿ ಅನ್ನೋದನ್ನು ಗೊತ್ತು ಮಾಡ್ಕೊಳ್ಬೇಕು ಅಂತಂದರೆ ಇಲ್ಲಿ registration for S S L C exam two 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 ಅಂತ ಹೇಳಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಮಾಡಿದ ನಂತರ ಇಲ್ಲಿ ನಾಮಿನಲ್ ರೋಲ್ ಅಂತ ಹೇಳಿದೆ, ನಾಮಿನಲ್ ರೋಲ್ ಮೇಲೆ ಕ್ಲಿಕ್ ಮಾಡ್ತೀವಿ. ಆಗ ಎಷ್ಟು ವಿದ್ಯಾರ್ಥಿಗಳ ನಾಮಿನ್ ನಾವು ರಿಜಿಸ್ಟ್ರೇಷನ್ ಮಾಡೀವಿ ಅಷ್ಟು ವಿದ್ಯಾರ್ಥಿಗಳ ಮಾಹಿತಿ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಹೀಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಅಂದರೆ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳ ನೋಂದಣಿಯನ್ನು ಶಾಲಾ ಲಾಗಿನ್ನಲ್ಲಿ ಈ ಈ ವಿಡಿಯೋದಲ್ಲಿ ಹೇಳಿರುವಂಥ ಆ ಹಂತಗಳನ್ನು ಅನುಸರಿಸಿ ವಿದ್ಯಾರ್ಥಿಗಳನ್ನು ನೋಂದಣಿ ಮಾಡ್ಕೊಳ್ತೀರಿ ಅಂತ ಹೇಳಿ ಭಾವಿಸ್ತಾ ವಿಡಿಯೋ ವೀಕ್ಷಣೆ ಮಾಡೋದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.